ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬಹಳ ದಿನಗಳ ನಂತರ ನಾನಿವತ್ತು ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಚಿತ್ರಾನ್ನ ಏನು ಬೇಕಾದರೂ ಹೇಳ್ಬೋದು, ಆ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನಾನು ಯಾವ ಕಂಪನಿಯ ಶಾವಿಗೆಯನ್ನು ಬಳಸಿದ್ದೀನಿ, ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅನ್ನೋದನ್ನೆಲ್ಲ ಸಂಪೂರ್ಣ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡೋಣ. ಸ್ನೇಹಿತರೆ, ಇಲ್ಲಿ ಪಕ್ಕದಲ್ಲಿ ಕೆಲಸ ನಡೀತಾ ಇದೆ, ಡಿಸ್ಟರ್ಬೆನ್ಸ್ ಆಗುತ್ತೆ, ದಯಮಾಡಿ ಕ್ಷಮಿಸಿ. ನಾನಿಲ್ಲಿ ಅನಿಲ್ ಕಂಪನಿಯವರ ಅಕ್ಕಿ ಶಾವಿಗೆಯನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಶಾವಿಗೆಗೆ ನಾನು ಎಲ್ಲ ಪದಾರ್ಥಗಳನ್ನ ಹೆಚ್ಚಿಟ್ಕೊತಾ ಇದ್ದೀನಿ. ಈಗ ಮೊದಲಿಗೆ ಪಾತ್ರೆಯಲ್ಲಿ ನೀರನ್ನು ಕುದಿಯೋಕಿಟ್ಟಿದ್ದೀನಿ. ನೋಡಿ, ಕುದಿ ಬಂದಿದೆ. ಈಗ ನಾವು ಈ ಪ್ಯಾಕೆಟಲ್ಲಿರ್ತಕ್ಕಂಥ ಶಾವಿಗೆಯನ್ನು ನಮ್ಮ ಕೈಯಿಂದ ಹುಡಿ ಮಾಡ್ಕೋಬೇಕು. ಹಾಗೇನೆ ಹೊರಗಡೆಯಿಂದನೇ ಹೀಗೆ ಮೇಲ್ಗಡೆ ಚೆನ್ನಾಗಿ ಅಮುಕಿ ಹುಡಿ ಮಾಡ್ಕೋಬೇಕು. ಹುಡಿ ಮಾಡಿಕೊಂಡು ಒಂದು ಎರಡು ನಿಮಿಷ ಅದರೊಳಗಡೆ ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಸ್ನೇಹಿತರೆ, ಈಗ ಹಾಕಿದ್ದೀನಿ. ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಅದೆಲ್ಲ ಮೇಲ್ ಬರುತ್ತೆ. ಮೇಲ್ ಬಂದಮೇಲೆ ನಾವು ಹೀಗೆ ತೆಗೆದು ನೋಡಿದ್ರೆ, ಹಿಂಗೆ ಮುಟ್ಟಿದ್ರೆ ಅದು ತಕ್ಷಣ ಕಟ್ಟಾಗುತ್ತೆ, ಬೆಂದಿರೋದು ಗೊತ್ತಾಗುತ್ತೆ. ಆಗ ತಕ್ಷಣ ಸ್ಟವ್ ಆಫ್ ಮಾಡಿ ಇದನ್ನು ಬೇರೆ ಪಾತ್ರೆಗೆ ಬಸ್ಕೊಂಡ್ಬಿಡಬೇಕು. ನೋಡಿ, ತೂತು ಒಂದ್ರಿಗೆ ಕೆಳಗಡೆ ಅಗಲವಾದ ಪಾತ್ರೆ ಇಟ್ಕೊಂಡು ಈಗ ಬಸ್ಕೊಂಡಿದ್ದೀನಿ. ಈಗ ಇದಕ್ಕೆ ತಣ್ಣೀರು ಹಾಕಬೇಕು. ನೋಡಿ, ಡೈರೆಕ್ಟ್ನಲ್ಲಿ ನಿನ್ನೆ ನೀರು ಬಿಟ್ಕೊಂಡು ಮೇಲ್ಗಡೆ ತಣ್ಣೀರನ್ನು ಹಾಕ್ಕೋಬೇಕು. ಆವಾಗ ನಿಮಗೆ ಬಿಡಿ ಬಿಡಿಯಾಗಿ ಉದುರುದ್ರಾಗಿ ಬರುತ್ತೆ, ಇಲ್ಲಾಂದರೆ ಮುದ್ದೆ ಆಗ್ಬಿಡುತ್ತೆ. ನೋಡಿ, ಈಗ ಇದನ್ನು ತೆಗೆದು ಮೇಲೆ ಇಟ್ಕೊಂಡಿದ್ದೀನಿ ನಾನು. ಎಲ್ಲ ನೀರು ಸೋರು ಹಾಕಿದ್ದೀನಿ. ನೋಡಿ, ಈಗ ಇನ್ನೆಷ್ಟು ಸೋರುತ್ತೋ ಅಷ್ಟು ಸೋರಲಿ. ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ಅಂತ. ತಣ್ಣೀರು ಹಾಕಿದ್ಮೇಲೆ ನೀವು ಕೋಲ್ಡ್ ವಾಟರ್ ಇಟ್ಕೊಂಡಿದ್ರೆ ಅದನ್ನು ಸಹ ಮೇಲ್ಗಡೆ ಹಾಕ್ಕೋಬೋದು. ನಾನು ಫ್ರಿಡ್ಜ್ ವಾಟರ್ ಏನು ಇಟ್ಕೊಂಡಿರಲಿಲ್ಲ, ಅದರಿಂದ ಡೈರೆಕ್ಟ್ನಲ್ಲಿ ಬಿಟ್ಕೊಂಡೆ. ತರಕಾರಿ ಬೇಯಿಸ್ಕೊಂಡಿದ್ದೀನಿ, ಅದನ್ನು ಸಹ ಸೋರು ಹಾಕ್ಕೊಂಡಿದ್ದೀನಿ. ನಾನು ಬೀನ್ಸು ಕ್ಯಾರೆಟ್ ತೊಗೊಂಡಿದ್ದೆ. ನಿಮ್ಮ ಹತ್ರ ಗೆಡ್ಡೆ ಕೋಸು, ಬಟಾಣಿ, ಆಲೂಗೆಡ್ಡೆ ಏನಿದ್ರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ದಪ್ಪ ಮೆಣಸಿನ್ಕಾಯಿ ಇದ್ದರೂ ಹೆಚ್ಚು ಒಗ್ಗರಣೆಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ನನ್ನ ಹತ್ರ ಅದೇನೂ ಇರಲಿಲ್ಲ, ಇದು ಎರಡಿತ್ತು, ಅದನ್ನೇ ಹೆಚ್ಚಿ ಬೇಯಿಸಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹುಳಿ ಟೊಮೆಟೊ, ಹಾಗೆ ಒಂದು ದಪ್ಪ ಗೆಂಡೆ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಕ್ಕೇ. ಸ್ವಲ್ಪ ಕರಿಬೇವಿನ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಸೋಂಪು, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಕಡಲೆಕಾಯಿ ಬೀಜ, ಹುಳಿಗೆ ನಿಂಬೆಹಣ್ಣು, ಅಡಿಗೆ ಅರಿಶಿನ, ಮತ್ತು ಪುಡಿ ಹಿಂಗು, ಮಾಡೋದಕ್ಕೆ ಕ್ರಿಯಾ ಫುಡ್ಸ್ ಅವರ ಕಡಲೆಕಾಯಿ ಎಣ್ಣೆ, ಇದಿಷ್ಟು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಈಗ ಬನ್ನಿ ರುಚಿಕರವಾದ ಶಾವಿಗೆ ಉಪ್ಪಿಟ್ಟನ್ನು ಮಾಡೋ ವಿಧಾನವನ್ನು ನೋಡೋಣ. ಒಂದು ಅಗಲವಾದ ದಪ್ಪ ತಳದ ಪಾತ್ರೆನ ತಗೊಳ್ಳೋಣ. ಯಾಕೆಂದರೆ ಸ್ವಲ್ಪ ಮಾಡೋದಾದರೆ ಒಂದು ಚಿಕ್ಕ ಬಾಣಲೆಯಲ್ಲಿ ಮಾಡ್ಕೋಬೋದು. ನಾನು ಅರ್ಧ ಕೆ ಜಿ ಮಾಡ್ತಾ ಇರೋದ್ರದ್ದು. ಸೊ ಆದ್ದರಿಂದ ನಾನು ದಪ್ಪ ತಳದ ಪಾತ್ರೆನ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅಗಲವಾಗಿರಬೇಕು. ಹಾಗೆ ಒಂದು ಆರು ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ. ನಾವು ಅಗಲ ಅಗಲವಾಗಿರ್ತಕ್ಕಂಥ ಪಾತ್ರೆ ತೊಗೊಂಡ್ರೆ ನಾವು ತಿರುವು ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಕಾದು ಬಂದಿದೆ. ಈಗ ಸಾಸಿವೆ, ಜೀರಿಗೆ, ಸೋಂಪನ್ನು ಹಾಕ್ಕೊತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ಇದೆಲ್ಲ ಸಿಡಿದು ಹಾಕ್ತಿದ್ದಂಗೆ ನೋಡಿ ಕಡಲೆಕಾಯಿ ಬೀಜ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ ಸ್ವಲ್ಪ. ನೋಡಿ, ಇದೆಲ್ಲ ಬಾಡ್ ಬರ್ತಿದ್ದಂಗೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಈಗ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಅದು ಹೊಂಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ಬಾಡಿಸ್ಕೊಳ್ಳೋಣ. ನೋಡಿ, ಈರುಳ್ಳಿ ಬಣ್ಣ ಬದಲಾಗಿದೆ, ಹಸಿ ವಾಸನೆ ಹೋಗಿದೆ. ಈಗ ರುಚಿಗೆ ತಕ್ಕಷ್ಟು ಹುಡಿ ಉಪ್ಪನ್ನು ನಾನು ಬಳಸ್ತಾ ಇದ್ದೀನಿ. ಇಲ್ಲಿ ಪುಡಿ ಉಪ್ಪು ಬಳಸ್ತಾ ಇದ್ದೀನಿ. ಈಗ ಇದನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಮೇಲೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೆಟೊವನ್ನು ಹಾಕ್ಕೊಂಡು ಬಾಡಿಸ್ಕೊತೀನಿ ಚೆನ್ನಾಗಿ ಎಲ್ಲವನ್ನು ಒಟ್ಟಿಗೆ. ಉಪ್ಪು ಹಾಕಿದ ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿ ಬಾಡಿಸ್ಕೊತಾ ಇದ್ದೀನಿ. ನೋಡೋಣ ಬನ್ನಿ. ನೋಡಿ, ಎಲ್ಲ ಬಾಡ್ ಬಂದಿದೆ. ಈಗ ನಾನು ಬೇಯಿಸಿಟ್ಕೊಂಡಿರ್ತಕ್ಕಂಥ ತರಕಾರಿಯನ್ನು ಇದಕ್ಕೆ ಹಾಕ್ಕೊತೀನಿ. ನೋಡಿ, ಈಗ ಬೇಯಿಸಿರ್ತಕ್ಕಂಥ ತರಕಾರಿಯನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಹಿಡೀಲಿ ಅಂತ. ಈಗ ತರಕಾರಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅಡಿಗೆ ಅರಿಶಿಣವನ್ನು ಹಾಕ್ಕೊತೀನಿ ಬಣ್ಣಕ್ಕಾಗಿ. ನೋಡಿ, ಈಗ ಬಾಡಿಸ್ಕೊಂಡು ಅರಿಶಿಣ ಹಾಕಿ ಪ ಕೆಳಗಡೆ ಇಟ್ಕೊಂಡಿದ್ದೀನಿ ಪಾತ್ರೆನ. ಈಗ ತೆಂಗಿನ ತುರಿ ಮತ್ತು ನಿಂಬೆಹಣ್ಣು ಇಟ್ಕೊತೀನಿ. ಒಂದು ನಿಂಬೆಹಣ್ಣು ಸಂಪೂರ್ಣ, ಮತ್ತು ಪುಡಿ ಹಿಂಗನ್ನು ಹಾಕ್ಕೊತೀನಿ. ಈಗ ನೋಡಿ, ಪುಡಿ ಹಿಂಗು, ನಿಂಬೆಹಣ್ಣು, ತೆಂಗಿನಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಶಾವಿಗೆ ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡು ಹಾಗೆ ಎಲ್ಲವನ್ನು ರೆಡಿ ಮಾಡಿಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡೆ. ರುಚಿ ನೋಡಿದೆ, ಹುಳಿ, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಇದು ನಾನು ಮಾಡೋ ಪದ್ಧತಿ. ನೀವು ಯಾವ ಶಾವಿಗೆ ಉಪಯೋಗಿಸ್ತೀರಾ, ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ನಲ್ಲಿ ನನಗೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.